ಸಮಾಜಮುಖಿಯಾಗಿ ಬದುಕು ನಡೆಸಿದ ಸಾತ್ವಿಕ ಹಿರಿಜೀವವೊಂದು ನಮ್ಮಿಂದ ಅಗಲಿ ಹೋಗಿದೆ. ಬಹು ಕ್ಷೇತ್ರಗಳಲ್ಲಿ ಸದ್ದಿಲ್ಲದೆ ಸಾಧನೆ ಮಾಡಿದ ನಡುಮುಟ್ಲು ಜನಾರ್ದನ ಗೌಡ ಸೂಂತೋಡು ಅವರು ನಿಧನರಾಗಿದ್ದಾರೆ. ಅದೊಂದು ಆದರ್ಶ ಮತ್ತು ಮಾದರಿಯಾಗಿದ್ದ ತುಂಬು ಕುಟುಂಬವಾಗಿತ್ತು. ನಾಟಿ ವೈದ್ಯ ನಡುಮುಟ್ಲು ದೇವಪ್ಪಗೌಡ ಮತ್ತು ನೀಲಮ್ಮ ದಂಪತಿಯ ಇಬ್ಬರು ಹೆಣ್ಣು ಮತ್ತು ಇಬ್ಬರು ಗಂಡು ಮಕ್ಕಳಲ್ಲಿ ಎರಡನೆಯವರಾಗಿ ಉಬರಡ್ಕ ಮಿತ್ತೂರು ಗ್ರಾಮದ ಸೂಂತೋಡು ಎಂಬಲ್ಲಿ ಸಾವಿರದ ಒಂಬೈನೂರ ನಲವತ್ತ ಎರಡರ ಡಿಸೆಂಬರ್ ಹದಿನಾರರಂದು ಜನಾರ್ದನರ ಜನನ. ತಂದೆ ತಾಯಿ ಹಂಬಲಿಸಿ ಜನಿಸಿದ ಮುದ್ದಿನ ಮಗನಾಗಿ ಜಗದ ಬೆಳಕು ಕಂಡರು. ಮುಂದೆ ಜನಾನುರಾಗಿಯಾಗಿ ಬೆಳೆದರು.
ಸೂಂತೋಡು ಜನಾರ್ದನ ಗೌಡರು ಅವರ ವಿಷಯದಲ್ಲಿ ಹೇಳೋದಿದ್ದರೆ, ಅವರೊಬ್ಬ ನಮ್ಮ ಆತ್ಮೀಯರು ಮತ್ತು ಅವರು ಅವರ ತಂದೆಯ ಸಮಯದಿಂದಲೇ ಹಾಗೂ ನಮ್ಮ ತಂದೆಯವರ ಸಮಯದಿಂದಲೇ ತಂದೆಯವರಿಗೂ ಭಾಳ ಆತ್ಮೀಯರಾಗಿ, ತಂದೆ ಯಾವಾಗಲೂ ಅವರ ಜೊತೆ ತಮ್ಮ ಬಾಂಧವ್ಯವನ್ನು ಇಟ್ಟುಕೊಂಡು ಸಾಮಾಜಿಕ ಕಾರ್ಯಕ್ರಮ ಹಾಗೂ ಇನ್ನಿತರ ಕಾರ್ಯಕ್ರಮದಲ್ಲಿ ಅವರನ್ನು ತೊಡಗಿಸಿಕೊಳ್ಳುವಂತೆ ಎಲ್ಲ ಪ್ರೋತ್ಸಾಹ ಎಲ್ಲ ಕೊಡ್ತಾಯಿದ್ರು. ಅವರು ಸಹ ಅದೇ ರೀತಿ ಭಾಳಷ್ಟು ನಮ್ಮ ತಂದೆಯವರಿಗೆ ಸಹ ಅವರ ಕೆಲಸ ಕಾರ್ಯಗಳಲ್ಲಿ ಪ್ರೋತ್ಸಾಹವನ್ನು ಕೊಟ್ಟು ಹುರಿದುಂಬಿಸಿ ಒಟ್ಟಿಗೆ ಇರ್ತಿದ್ದರು. ಜನಾರ್ದನ ಗೌಡರ ವಿಷಯ ಹೇಳೋದಿದ್ದರೆ, ಅವರು ಒಂದು ಉತ್ತಮ ಸಮಾಜ ಸೇವಕ ಹಾಗೂ ಊರಿನಲ್ಲಿ ಹಲವಾರು ಕಾರ್ಯಕ್ರಮಗಳನ್ನೆಲ್ಲ ಅವರು ಮಾಡಿದ್ದಾರೆ. ಅದೇ ರೀತಿ ಉತ್ತಮ ಕೃಷಿಕನೂ ಹೌದು. ಮಾದರಿ ಕೃಷಿಯನ್ನು ಅವರು ಮಾಡಿ ಜನರಿಗೆಲ್ಲ ತೋರಿಸಿಕೊಟ್ಟಿದ್ದಾರೆ.
ತಮ್ಮ ಸರಿಸುಮಾರು ನೂರು ಮುಡಿ ಗದ್ದೆಯ ಫಸಲನ್ನು ದಾನ ಮಾಡುತ್ತಿದ್ದ ಮನೆತನವಾಗಿತ್ತದು. ಮನೆಗೆ ಬಂದ ಪ್ರತಿಯೊಬ್ಬರಿಗೂ ಆತಿಥ್ಯ ನೀಡಿ ಮನೆಯಲ್ಲಿ ಆಶ್ರಯ ನೀಡುವ ತಂದೆ ತಾಯಿಯ ಪರಿಸರದಲ್ಲಿ ಬೆಳೆದ ಜನಾರ್ದನ ಗೌಡರಿಗೆ ದಾನ ಧರ್ಮ ಗುಣಗಳು ಸಹಜವಾಗಿಯೇ ರಕ್ತದಲ್ಲಿ ಬೆರೆತು ಹೋಗಿತ್ತು.
ಈಗ ನಾವು ದೇಂಗೋಡಿ ಮನೆತನವು, ಈ ನಡುಮುಟ್ಲು ಮನೆತನವು, ನಾವು ಒಂದೇ ಕುಟುಂಬಸ್ಥರಾಗಿ ಒಂದೇ ಗೋತ್ರದವರಾಗಿ ನಮ್ಮ ಹಿರಿಯರು ಬಾಳಿದ್ದು. ಇದು ಕಡೆಗೆ ನಮ್ಮ ಕುಟುಂಬ ಸ್ವಲ್ಪ ದೊಡ್ಡಗ ಇದಕ್ಕೆ ಬಂತು. ಹಾಗೆ ಈ ಸೂತಕ ಬರ್ತದೆ ಅಂತ ಹೇಳೋ ದೃಷ್ಟಿಯಿಂದ ಇದನ್ನು ದೇಂಗೋಡಿ ನಡುಮುಟ್ಲನ್ನು ಬೇರೆ ಬೇರೆ ಮಾಡಿದರು. ಇದನ್ನು ತುಂಬ ಜನಗಳಿಗೆ ಅವರ ಅವರ ಅವರಿಂದ ಅವರಿಂದ ಹಿರಿಯರು ದೇವಪ್ಪ ಗೌಡರು ಅಂತ ಅವರಿಂದ ತುಂಬ ಜನಗಳಿಗೆ ಉಪಕಾರ ಆಗ್ತಿತ್ತು. ಪೇಟೆಯಿಂದ ಜಾತಿ ಮತ ಯಾವುದೇ ಭೇದ ಇಲ್ಲದೆ ಎಲ್ಲರೂ ಅಲ್ಲಿಗ ಕೆಂಪಿಗೆ ಒಂದು ಔಷಧಿ ಮತ್ತು ಇನ್ನೂ ಯಾವುದೋ ಒಂದೆರಡು ಕಾಯಿಲೆಗಳಿಗೆ ಎಲ್ಲ ಔಷಧಿ ಕೂಡ ಕೊಟ್ಟುಕೊಂಡಿದ್ದರು. ಅವರ ಮದುವೆ ಟೈಮಲ್ಲೂ ಅಷ್ಟೇ, ತುಂಬ ಒಂದು ಬುಲೆಟ್ ಮೋಟರ್ ಸೈಕಲ್ ತಗೊಂಡ್ರು.
ತನ್ನ ಬಾಲ್ಯದ ವಿದ್ಯಾಭ್ಯಾಸವನ್ನು ಸುಳ್ಯದ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ನಂತರ ಪ್ರೌಢ ಶಿಕ್ಷಣವನ್ನು ಸುಳ್ಯ ಜೂನಿಯರ್ ಕಾಲೇಜು ಹಾಗೂ ಕಾಲೇಜು ವಿದ್ಯಾಭ್ಯಾಸವನ್ನು ಪುತ್ತೂರಿನ ಸಂತ ಫಿಲೋಮಿನಾ ಕಾಲೇಜಿನಲ್ಲಿ ಪೂರೈಸಿದರು.
ಸೂಂತೋಡು ಜನಾರ್ದನ ಗೌಡರು ನನ್ನ ತಂಗಿ ಗಂಡ, ನನ್ನ ಭಾವ, ಕೃಷಿಕ, ಕೊಡುಗೈ ದಾನಿ, ಹಳ್ಳಿ ಮದ್ದು ಕೊಟ್ಟು ಊರಿಗೆ ಉಪಕಾರ ಮಾಡಿದವರು. ಅವರು ಮತ್ತು ಅವರ ಶ್ರೀಮತಿ ವಸಂತಿ ಇಬ್ಬರೂ ಸೇರಿ ಇಡೀ ಕುಟುಂಬದ ಉದ್ಧಾರಕ್ಕಾಗಿ ದುಡಿದವರು. ಭಾಳ ಅನ್ಯೋನ್ಯದಲ್ಲಿದ್ದರು. ಮಕ್ಕಳನ್ನು ವಿದ್ಯಾವಂತರನ್ನಾಗಿ ಮಾಡಿದರು. ನಮ್ಮ ಊರಿಗೆ ಒಂದು ಉಪಕಾರಿಯಾಗಿದ್ದರು. ಅವರ ಅಗಲುವಿಕೆ ಎಲ್ಲರಿಗೂ ಸಂತಾಪ ತಂದಿದೆ.
ಉನ್ನತ ವಿದ್ಯಾಭ್ಯಾಸ ಅಥವಾ ಉದ್ಯೋಗ ಮಾಡಬೇಕೆಂಬ ಹಂಬಲವಿದ್ದರೂ ತಂದೆಗೆ ಕೃಷಿಯನ್ನು ನಡೆಸಲು ಕಷ್ಟವಾದ ಕಾರಣ ಅವರ ಕೋರಿಕೆಯ ಮೇರೆಗೆ ಕೃಷಿ ಕೆಲಸದಲ್ಲಿ ತೊಡಗಿ ತಂದೆಯೊಂದಿಗೆ ಕೃಷಿ ಕಾಯಕಕ್ಕೆ ಹೆಗಲು ಕೊಟ್ಟರು.
ನಮ್ಮ ಆತ್ಮೀಯರಾದ ನಡುಮುಟ್ಲು ಶ್ರೀಯುತ ಜನಾರ್ದನ ಗೌಡರು ಅವರು ಅವರು ಮತ್ತು ನಾನು ಸಹ ಭಾಳ ಆತ್ಮೀಯರು. ಅವು ಮ ಅವರು ಮತ್ತು ನಾನು ಸುಳ್ಯ ಬೋರ್ಡ್ ಹೈಸ್ಕೂಲಿಗೆ ಹೋಗುವಾಗ ಎಂಟರಿಂದ ಒಂಬತ್ತು, ಹತ್ತು ಮತ್ತು ಹನ್ನೊಂದು ಒಂದೇ ಕ್ಲಾಸ್ನಲ್ಲಿದ್ದೆವು. ಅವರು ಬಹಳ ಮುತುವರ್ಜಿಯಿಂದ ಅವರ ಸ್ವಂತ ಸ್ಥಳದಲ್ಲಿ, ಅಂದರೆ ನಡುಮುಟ್ಲು ಅವರ ತೀರ್ಥರೂಪರ ಸ್ಥಳದಲ್ಲಿ ಕೃಷಿ ಕಾರ್ಯ ಕೆಲಸವನ್ನು ಮುಂದುವರಿಸಿದರು. ಅವರು ಸುಮಾರು ಇತ್ತೀಚೆಗಿನವರೆಗೆ ತುಂಬ ಆರೋಗ್ಯದಲ್ಲಿದ್ದರು. ಅವರು ನನ್ನ ಮಟ್ಟಿಗೆ ಹೇಳುವುದಾದರೆ ತುಂಬ ಅಗರ್ಭ ಶ್ರೀಮಂತರು. ಅವರು ಕೊಡುಗೈ ದಾನಿಗಳು, ಎಲ್ಲ ಸಂಘ ಸಂಸ್ಥೆಗಳಿಗೆ ಉದಾರವಾಗಿ ದೇಣಿಗೆಗಳನ್ನು ಕೊಟ್ಟಿದ್ದಾರೆ. ನನ್ನ ಸೊಸೆಯ ತೀರ್ಥರೂಪರು, ಸೌಮ್ಯನ ತೀರ್ಥರೂಪರು ನಡುಮುಟ್ಲು ಜನಾರ್ದನ ಗೌಡರು ಇತ್ತೀಚೆಗೆ ನಿಧನ ಹೊಂದಿದರು. ಅವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ ಎಂದು ನಾನು ಭಗವಂತನಲ್ಲಿ ಪ್ರಾರ್ಥಿಸ್ತಾ, ಅವರು ಸ್ವರ್ಗಕ್ಕೇ ಹೋಗಿ ಸ್ವರ್ಗದಲ್ಲಿ ಅಜರಾಮರವಾಗಿ ಇರಲಿ ಅಂತೇಳಿ ನನ್ನ ಹಾರೈಕೆ.
ಭತ್ತದ ಗದ್ದೆಯ ಜೊತೆಗೆ ಕಂಗು, ತೆಂಗು, ಬಾಳೆ, ಕೊಕ್ಕೋ, ರಬ್ಬರ್ ಇತ್ಯಾದಿ ವಾಣಿಜ್ಯ ಬೆಳೆಗಳನ್ನು ಬೆಳೆದು ಕೃಷಿಯಲ್ಲಿ ಪ್ರಗತಿ ಸಾಧಿಸತೊಡಗಿದರು. ಭೂಮಸೂದೆ ಕಾಯ್ದೆಯನ್ನು ಧೈರ್ಯವಾಗಿ ಎದುರಿಸಿದರು.
ನಡುಮ ನಡುಮಟ್ಲು ಶ್ರೀಯುತ ಜನಾರ್ದನ ಗೌಡರು ನನ್ನ ತಂದೆಯ ತಾಯಿಯ ತಂಗಿ ಮಗನ ಮಗ. ನನಗೆ ಇವರು ಅಣ್ಣನಾಗಿರ್ತಾರೆ. ನಡುಮಟ್ಲು ಮನೆತನದಲ್ಲಿ ಹುಟ್ಟಿ ಸೂಂತೋಡ ಎಂಬಲ್ಲಿ ಅವರ ಮಾತೃ ಮತ್ತು ಪಿತೃರು ಸೂಂತೋಡು ಎಂಬಲ್ಲಿ ನೆಲೆ ನಿಂತು ದೊಡ್ಡ ಜಮೀನುದಾರರಾಗಿ ನಮ್ಮ ಗ್ರಾಮದ ಹತ್ತಾರು ಜನರಿಗೆ ಕೂಲಿ ಕೆಲಸವನ್ನು ಕೊಟ್ಟು ಬಡಬಗ್ಗರ ಬಗ್ಗೆ ಚಿಂತನೆಯೊಂದಿಗೆ ಅವರ ಜೀವನವನ್ನು ಮಾಡ್ತಾಯಿದ್ದರು. ಅವರು ಮುಖ್ಯವಾಗಿ ಅವರು ಆ ಹಳ್ಳಿ ವೈದ್ಯತನವನ್ನು ಉಚಿತವಾಗಿ ಯಾರು ಬಂದರೂ ಕೂಡ ಅದನ್ನು ಆ ಸೇವೆಯನ್ನು ಸೇವೆಯ ರೂಪದಲ್ಲಿ ಮದ್ದನ್ನು ಕೊಟ್ಟು ಜನರ ಕಷ್ಟ ಕಾರ್ಪಣ್ಯದಲ್ಲಿ ಕೂಡ ಭಾಗಿಯಾಗಿದ್ದರು. ಇವರು ಸಾಂಸ್ಕೃತಿಕ ಕಾರ್ಯಕ್ರಮ, ಶೈಕ್ಷಣಿಕ ಕೆಲಸದಲ್ಲಿ ಕೂಡ ಇವರು ಕೈ ಜೋಡಿಸಿಕೊಂಡು ಇವರ ತನುಮನವನ್ನು ತಮ್ಮ ಸಮಾಜಕ್ಕೆ ಸೇವೆ ರೂಪದಲ್ಲಿ ಕೊಟ್ಟುಕೊಂಡು ಬಂದಂಥವರು. ಅದಲ್ಲದೆ ಅವರ ಕುಟುಂಬದ ತರವಾಡು ಮನೆತನದ ದಯ್ಯದೇವರುಗಳ ಆ ಕುಟುಂಬವನ್ನು ಎಲ್ಲರನ್ನು ಸೇರಿಸಿ ಒಗ್ಗಟ್ಟಿನಿಂದ ದಯ್ಯ ಆರಾಧನೆಗೆ ಮುಖ್ಯ ಕಾರಣರಾದ ಜನಾರ್ದನ ಗೌಡರು ಜೈ ದೈವಾಧೀನರಾಗಿದ್ದರೂ ಕೂಡ ಅವರ ಕುಟುಂಬಸ್ಥರು, ಅವರ ಸಂಬಂಧಿಕರು ಅವರ ಒಂದು ಕಾರ್ಯರೂಪವನ್ನು ಅನುಕರಣೆ ಮಾಡಿಕೊಂಡು ಅದು ಮಾದರಿಯಾಗಿ, ತಮಗೆಲ್ಲರೂ ಮಾದರಿಯಾಗಿ ಈ ಗ್ರಾಮದಲ್ಲಿ ಜೀವನವನ್ನು ಮಾಡಿಕೊಂಡು ಬಂದ ಬಂದವರು.
ತನ್ನ ಜೀವಿತಾವಧಿಯಲ್ಲಿ ಯಾರೊಬ್ಬರಿಗೂ ನೋಯಿಸದೆ ತನ್ನ ಸುತ್ತಮುತ್ತಲಿನ ನೆರೆಕೆರೆಯವರಲ್ಲಿ ಹಾಗೂ ಬಂಧುಗಳಲ್ಲಿ ಉತ್ತಮ ಸಂಬಂಧವನ್ನು ಹೊಂದಿದ್ದವರು ಜನಾರ್ದನಗೌಡರು. ಯಾವುದೇ ದುರಭ್ಯಾಸಗಳಿಲ್ಲದ ಬದುಕು ನಡೆಸಿದ ಜನಾರ್ದನಗೌಡರು ತನ್ನ ಸಂಸಾರದ ನೊಗವನ್ನು ಅತ್ಯುತ್ತಮ ಹಂತಕ್ಕೆ ತಲುಪಿಸುವಲ್ಲಿ ಅವಿರತ ಶ್ರಮವಹಿಸಿದವರು.
ಹಿರಿಯರಾದ ಸೂಂತೋಡು ಜನಾರ್ದನ ಗೌಡರು ನಮ್ಮ ಸಮಾಜದ ಒಂದು ಆದರ್ಶಪ್ರಾಯರಾಗಿದ್ದವರು. ನಾನು ಎರಡು ಸಾವಿರದ ಹದಿನಾಲ್ಕರಿಂದ ಹದಿನೆಂಟು ವರ್ಷ ಎರಡು ನಾಲ್ಕು ವರ್ಷ ತನಕ ಗೌಡ ಯುವ ಸೇವಾ ಸಂಘದ ಅಧ್ಯಕ್ಷನಾಗಿದ್ದಾಗ ನನಗೆ ಒಂದು ಸ್ಫೂರ್ತಿಯ ನೆಲೆಯಾಗಿ ಸೆಲೆಯಾಗಿ ನಮಗೆ ಪ್ರೋತ್ಸಾಹ ಕೊಟ್ಟರು. ನಾವು ಸಮುದಾಯ ಭವನದ ನಿರ್ಮಾಣಕ್ಕೆ ಸಂಗ್ರಹಕ್ಕೆ ಹೋದಾಗ ಸುಮಾರು ಒಂದೂವರೆ ಲಕ್ಷ ರೂಪಾಯಿ, ಒಂದು ಲಕ್ಷ ಕೇಳಿದರೆ ಒಂದೂವರೆ ಲಕ್ಷ ಕೊಟ್ಟು ಆ ಕೆಲಸಕ್ಕೆ ಸ್ಫೂರ್ತಿ ಕೊಟ್ಟರು. ಅದಲ್ಲದೆ ಬೇರೆ ಬೇರೆ ಕಾರ್ಯಕ್ರಮ ಸಿಕ್ಕಿದಾಗ ಇದು ಆಗಲಿಲ್ಲ, ಮಾಡಬೇಕು ಬೇಗ, ಇನ್ನಷ್ಟು ನಾನು ಕೊಡ್ತೇನೆ, ನೀವು ಹೋಗಿ ಕೆಲಸ ಮಾಡಿ ಅಂತಕ್ಕಂಥ ಸ್ಫೂರ್ತಿಯನ್ನು ಕೊಟ್ಟವರು. ಮತ್ತು ಸಮಾಜದಲ್ಲಿ ಒಂದು ಆದರ್ಶಪ್ರಾಯ, ಒಂದು ಹಿರಿಯರಾಗಿಯೂ ಒಂದು ಶಿವ ಸಿರಿವಂತರಾದರೂ ಸಹ ಹಳ್ಳಿ ಮುದ್ದು ಕೊಡುವ ಮೂಲಕ ಅವರು ಎಲ್ಲರಿಗೆ ಒಂದು ಬಡ ಶ್ರೀಮಂತ ಬಡವ ಅಲ್ಲದೆ ಒಂದು ಒಳ್ಳೆಯ ಒಂದು ಸ್ಫೂರ್ತಿಯಾಗಿದ್ದರು ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇನ್ನೊಂದು, ಅವರು ಗೌಡ ಕೊಡಗು ಮತ್ತು ಗೌಡ ಅಭಿವೃದ್ಧಿ ಸಮಾಜ ಸಂಘದ ಅದರ ಕಟ್ಟಡದ ಕೆಲಸ ಕಾರ್ಯಗಳಲ್ಲಿಯೂ ಸಹ ಅವರು ನಿಂತು ಕೆಲಸ ಕಾರ್ಯಗಳನ್ನು ಮಾಡಿದ್ದನ್ನು ನಾನು ನೋಡಿದ್ದೇನೆ. ನಮ್ಮ ಸಮಾಜಕ್ಕೆ ಒಂದು ದೊಡ್ಡ ಆದರ್ಶಪ್ರಾಯ. ನಾವು ಅವರು ಕಳ್ಕೊಂಡದ ನೋವು ನಮಗೆ ಸಮಾಜಕ್ಕೆ ಖಂಡಿತವಾಗಿ ಇದೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ತನ್ನ ತಂದೆಯಿಂದ ಬಳುವಳಿಯಾಗಿ ಬಂದ ನಾಟಿ ವೈದ್ಯ ವೃತ್ತಿಯನ್ನು ಮುಂದುವರೆಸಿದರು. ಕೆಂಪು, ಬಾಪು, ಸರ್ಪಸುತ್ತು ಇನ್ನಿತರ ಚರ್ಮ ಸಂಬಂಧಿತ ರೋಗಗಳಿಗೆ ನಾಟಿ ವೈದ್ಯಕೀಯ ಚಿಕಿತ್ಸೆಯನ್ನು ನೀಡುತ್ತಿದ್ದರು.
ಜನರ ಸೇವೆ ಜನಾರ್ದನ ಸೇವೆ. ಈ ಬದುಕಿಗೆ ಇವರ ಇತಿಹಾಸದಿಂದ ಇವರ ತಂದೆ ತಂದೆಯಿಂದ ಬಂದಿರುವಂತಹ ನಾಟಿಯ ವೈದ್ಯವನ್ನು ಜನಾರ್ದನ ಗೌಡರವರು ಸುಸೂತ್ರವಾಗಿ ಅಚ್ಚುಕಟ್ಟಾಗಿ ನಿಭಾಯಿಸಿದವರು. ನಾಟಿ ವೈದ್ಯವಾಗಿದ್ದರೆ ಅದು ವಿಶೇಷತೆ ಇದೆ. ಇವರದೊಂದು ಪಾರಂಪರಿಕವಾಗಿ ಮುಖ್ಯವಾಗಿ ಕೆಂಪು, ಸರ್ಪಸುತ್ತು, ದಡಾರ ಇವುಗಳಿಗೆ ಇವರು ನೀಡಿಕೊಂಡು ಬಂದಿರುವಂಥ ತನ್ನ ಮನೆಯ ಪಾಷಾಣಮೂರ್ತಿ ಅಮ್ಮನವರು ನಂಬಿಕೊಂಡು ಕೊಡುವಂತಹ ಈ ಮದ್ದಿಗೆ ಅದೆಷ್ಟು ನಿದರ್ಶನಗಳಿದೆ. ದೂರದ ಮಣಿಪಾಲ, ಬೆಂಗಳೂರು, ಮಂಗಳೂರು, ನೆರೆಯ ರಾಜ್ಯವಾದ ಕಾಸರಗೋಡು ಮೊದಲಾಗಿ ವಿದೇಶಗಳಿಂದ ಕೂಡ ಇವರ ಚಿಕಿತ್ಸೆಯನ್ನು ಪಡ್ಕೊಂಡ ಅನೇಕ ಮಂದಿಗಳು ಕೂಡ ಇದ್ದಾರೆ. ಕಾರಣ ಇಷ್ಟೇ, ದಿವಂಗತ ಸುಳ್ಯದ ಪ್ರಸಿದ್ಧ ವೈದ್ಯರಾದಂಥ ದಿವಂಗತ ಸುಗುಣ ಡಾಕ್ಟರ್ ಒಂದು ಸಲ ಹೇಳ್ತಾಯಿದ್ರು, ಅವರಲ್ಲಿ ಬಂದಿರುವಂಥ ಅನೇಕ ಕೇಸುಗಳನ್ನು ಕೂಡ ಕೊನೆ ಗಳಿಗೆಯಲ್ಲಿ ಅಂತಿಮ ರೂಪ ಕೊಡುವಾಗ ಇಂಥ ಸೂಂತೋಡು ಅಥವಾ ನಡುಮುಟ್ಲು ಜನಾರ್ದನ ಗೌಡರಲ್ಲಿಗೆ ಕಳಿಸಿದಂಥ ನಿದರ್ಶನಗಳಿದೆ. ಅಲ್ಲಿ ಗುಣಮುಖರಾಗಿ ಇವತ್ತಿಗೂ ಕೂಡ ಅದೆಷ್ಟು ಮಂದಿ ನಮ್ಮ Sullia ಪರಿಸರದಲ್ಲಿದ್ದಾರೆ.
ದೇರಾಜೆ ಕುಟುಂಬದ ಕುಡಿಯಾದ ವಸಂತಿಯವರನ್ನು ಬಾಳ ಸಂಗಾತಿಯಾಗಿ ಸ್ವೀಕರಿಸಿದ ಜನಾರ್ದನ ಗೌಡರು ತಂದೆಯ ಅಕಾಲಿಕ ಮರಣದಿಂದ ದಿಗ್ಭ್ರಮೆಗೊಂಡ ಪರಿವಾರವನ್ನು ಸಹನೆ ಮತ್ತು ತಾಳ್ಮೆಯಿಂದ ಸಮಾಜಕ್ಕೆ ಒಪ್ಪುವ ರೀತಿ ಎತ್ತಿದ ಬಗೆ ಎಲ್ಲರಿಗೂ ಅನುಕರಣೀಯ.
ನಮಗೂ ನಡುಮುಟ್ಲು ವಿಶೇಷವಾಗಿ ಸೂಂತೋಡು ಜನಾರ್ದನ ಗೌಡರಿಗೆ ಮತ್ತು ಅವರ ಕುಟುಂಬಕ್ಕೆ ನಮಗೆ ಸ್ನೇಹಚಾರ ಇತ್ತು. ಅವರು ನಾಟಿ ವೈದ್ಯರಾಗಿ, ಬಹುಶಃ ಒಳ್ಳೆ ಕೃಷಿಕರಾಗಿ, ಒಳ್ಳೆ ತಂದೆಯಾಗಿ, ಒಳ್ಳೆ ಮಗನಾಗಿ, ಎಲ್ಲ ಸಮಾಜದಲ್ಲಿ ಬೇಕಾ ಎಲ್ಲ ಸ್ತರಗಳಲ್ಲಿ ಒಂದು ಕೆಲಸ ಮಾಡಿ ತನ್ನದೇ ಆದ ಒಂದು ವಿಶೇಷ ಒಂದು ಒಂದು ನಿಲುವನ್ನು ಊರಿಗೆ ತೋರಿಸಿದವರು. ಸಜ್ಜನ ಸಾತ್ವಿಕ ಜನಾರ್ದನ ಗೌಡರು ನಮ್ಮ ಜೊತೆ ಇಲ್ಲ. ನಾವು ಕುಟುಂಬ ಸ್ನೇಹಾಚಾರದಲ್ಲಿ ಅದರಲ್ಲಿ ವಿಶೇಷವಾಗಿ ಅವರ ಶ್ರೀಮತಿ ವಸಂತಿಯವರು ನನ್ನ ಊರಿನವರು, ದೇರಾಜೆಯವರು, ಪಟೇಲ್ ಮೋಂಟಪ್ಪ ಪಟೇಲ್ರವರ ಪುತ್ರಿ. ನಾವು ಬಾಲ್ಯದಲ್ಲಿ ಸಹವರ್ತಿಗಳಾಗಿ, ನನ್ನ ಅಣ್ಣನ ಕ್ಲಾಸ್ಮೇಟ್ ಆಗಿದ್ದರು. ಹಾಗೆ ಹತ್ತಿರದಿಂದ ತುಂಬ ಬಲ್ಲೆ. ನಮ್ಮ ಬಾಲ್ಯದ ಒಂದಷ್ಟು ದಿನಗಳನ್ನು ಅವರ ಜೊತೆ ಕಳೆದಿದ್ದೇವೆ. ಅವರು ಬುಲೆಟಲ್ಲಿ ಬರುವ ಚಂದವೇ ನೋಡ್ ನೋಡಲಿಕ್ಕೆ ಭಾರಿ ಚಂದ. ಅವರು ಮತ್ತು ವಸಂತಿಯವರು ಮದುವೆ ಆದ ನಂತರ ಆ ಕಪ್ಪಲು ಸುಳ್ಯದ ಮನೆ ಮಾತಾಗಿತ್ತು. ಅವರು ಬುಲೆಟ್ನಲ್ಲಿ ಕೂತುಕೊಂಡು ಬಾಲ್ಯದಲ್ಲಿ ಹೋಗ್ತಾ ಇರಬೇಕಿದ್ರೆ ಅದೇ ಒಂದು ಕಣ್ಣಿಗೆ ಸುಂದರ. ಬಹುಶಃ ಒಂದು ಮನುಷ್ಯ ಹೇಗೆ ಬದುಕಿದ್ದಾನೆ ಅಂತ ಹೇಳುವುದನ್ನು, ಹೇಗೆ ಬದುಕಬೇಕು ಅನ್ನೋದು ಸಮಾಜಕ್ಕೆ ತೋರಿಸಿಕೊಟ್ಟವರು.
ಹಂಚಿಹೋದ ತನ್ನ ಕುಟುಂಬದ ಎಲ್ಲರನ್ನೂ ಒಟ್ಟು ಸೇರಿಸಿದವರು ಜನಾರ್ದನ ಗೌಡರು. ಬಿದ್ದು ಹೋದ ನಡುಮುಟ್ಲು ದೇವಸ್ಥಾನವನ್ನು ಪುನರ್ನಿರ್ಮಿಸಿ ಊರವರ ಸಹಕಾರದಿಂದ ದೈವದ ನಡಾವಳಿಯನ್ನ ಸುಸ್ಥಿರವಾಗಿ ನಡೆಸಿದರು.
ಅವರಿಗೆ ಸೂಂತೋಡು ಜನಾರ್ದನ ಗೌಡರಂತಲೇ ನಾವು ಊರಿನಲ್ಲಿ ಚಿರಪರಿಚಿತರು. ನಡುಮುಟ್ಲು ಅಂತ ಒಂದು ಮನೆತನವನ್ನು ಗೊತ್ತಿದ್ದವರಿಗೆ ಮಾತ್ರ ಗೊತ್ತು. ಸಾಕಷ್ಟು ಸಂಘಟನೆಗಳನ್ನು, ವಿನಾಯಕ ಮಿತ್ರ ಬಳಗವನ್ನು, ಸದ್ಯ ಆ ಶಾಲೆಯನ್ನು, ಆ ಭಾಗದ ಯುವಕರನ್ನು ಒಟ್ಟುಗೂಡಿಸುವಲ್ಲಿ ಯುವಕರಿಗೆ ಯುವಕರಾಗಿ, ಮಕ್ಕಳಿಗೆ ಮಕ್ಕಳಾಗಿ, ಹಿರಿಯರಿಗೆ ಹಿರಿಯರಾಗಿ ಕೆಲಸ ಮಾಡಿದಂತಹ ನಡುಮುಟ್ಲು ಜನಾರ್ದನ ಗೌಡರು ಇವತ್ತು ನಮ್ಮೊಡನೆ ಇಲ್ಲ. ಆದರೆ ಅವರು ಹಾಕಿಕೊಟ್ಟಂಥ ಆದರ್ಶಗಳು, ಒಬ್ಬ ಕೊಡುಗೈ ದಾನಿಯಾಗಿ, ಕಾಯರ್ತೋಡಿ ದೇವಸ್ಥಾನದ ಒಬ್ಬ ಜೀರ್ಣೋದ್ಧಾರ ಸಮಿತಿಯ ಪ್ರಮುಖರಾಗಿ, ಒಬ್ಬ ಶ್ರೇಷ್ಠ ವ್ಯಕ್ತಿಯಾಗಿರುವಂತಹ ಜನಾರ್ದನ ಗೌಡರು ಬಹಳ ಒಂದು ಆದರ್ಶ ಜೀವನವನ್ನು ನಡೆಸಿದ್ದಾರೆ. ಅವರ ಜೀವನ ನಮಗೆಲ್ಲರಿಗೂ ಕೂಡ, ಈ ಊರಿನವರಿಗೆ ಅಥವಾ ಪರ ಊರಿನವರಿಗೆ ಮತ್ತು ಅವರ ಕುಟುಂಬದವರಿಗೆ, ಅವರ ಕುಟುಂಬ ವರ್ಗದವರಿಗೆ ಅಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಜೀರ್ಣಾವಸ್ಥೆಯಲ್ಲಿದ್ದ ಕಾಯರ್ತೋಡಿ ಶ್ರೀ ಮಹಾವಿಷ್ಣು ದೇವಸ್ಥಾನವನ್ನು ಊರವರ ಸಮಿತಿ ರಚಿಸಿ ಜೀರ್ಣೋದ್ಧಾರದ ಅಧ್ಯಕ್ಷ ಜವಾಬ್ದಾರಿಯನ್ನು ಹೊತ್ತು ಸರಕಾರದ ಅನುದಾನವನ್ನು ತರಿಸಿ ಊರ ಪರವೂರವರ ಸಹಕಾರದಿಂದ ದೇವಸ್ಥಾನಕ್ಕೆ ಆದಾಯ ಮೂಲವನ್ನು ಕಂಡುಕೊಂಡ ವ್ಯಕ್ತಿಯವರು. ಬದುಕಿನ ಕೊನೆ ಕಾಲದವರೆಗೂ ದೇವಸ್ಥಾನದ ಅಭಿವೃದ್ಧಿಗಾಗಿ ಸಲಹೆ ಸೂಚನೆಗಳನ್ನು ನೀಡುತ್ತಿದ್ದರು.
ನನಗೆ ಹೆಚ್ಚು ಅವರು ಆತ್ಮೀಯರು ಅಂತ ಹೇಳಿದರೆ ನಮ್ಮ ಕಾಯರ್ತೋಡಿ ದೇವಸ್ಥಾನದ ಜೀರ್ಣೋದ್ಧಾರ ಮತ್ತು ಬ್ರಹ್ಮಕಲಶದ ಆ ಒಂದು ಸಮಯ ಸುಮಾರು ಸಾವಿರದ ಎರಡು ಸಾವಿರದ ಒಂಬತ್ತನೇ ಇಸವಿಯಲ್ಲಿ ಎರಡು ಸಾವಿರದ ಒಂಬತ್ತನೇ ಇಸವಿಯಲ್ಲಿ ಅವರು ನಮ್ಮ ಕಾಯರ್ತೋಡಿ ಜೀರ್ಣೋದ್ಧಾರ ಸಮಿತಿಯಲ್ಲಿ, ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷರಾಗಿ ಅವರು ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ. ಅದಾಗಿ ಒಂದಷ್ಟು ಒಂದು ಒಂದು ವರ್ಷದ ಆ ಸಮಯದಲ್ಲಿ ಕೂಡ ನಾನು ಅಲ್ಲಿಯ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷನಾಗಿ ನಾನು ಕೂಡ ಅಲ್ಲಿ ಆಯ್ಕೆ ಆದೆ. ಆ ಸಂದರ್ಭದಲ್ಲಿ ನಾವು ಕಾಯರ್ತೋಡಿ ದೇವಸ್ಥಾನದ ಜೀರ್ಣೋದ್ಧಾರ ಮತ್ತು ಬ್ರಹ್ಮಕಲಶಕ್ಕೋಸ್ಕರ ನಾವು ಇಬ್ಬರು ಅತ್ಯಂತ ಆತ್ಮೀಯತೆಯಿಂದ ನಿರಂತರವಾಗಿ ಒಂದಷ್ಟು ಕೆಲಸಗಳನ್ನು ಮಾಡಿದಂಥ ನೆನಪುಗಳು ಈಗಲೂ ಕೂಡ ನನಗೆ ಮರುಕಳಿಸ್ತಾ ಇದೆ. ಅವರು ಜೀರ್ಣೋದ್ಧಾರದ ಸಂದರ್ಭದಲ್ಲಿ ಒಂದು ಕಾರ್ಯಗಳನ್ನು ಅವರು ಮಾಡಬೇಕು ಅಂತ ಹೊರಟ್ರೆ ಅವರು ಹಠ ಹಿಡಿದು ಆ ಕಾರ್ಯಕ್ರಮವನ್ನು ಮಾಡಲೇಬೇಕು ಅಂತೇಳಿ ನನ್ನ ಜೊತೆಯಲ್ಲಿ ಎಷ್ಟೋ ಸಲ ಡಿಸ್ಕಸ್ ಮಾಡಿಕೊಂಡು, ಎಷ್ಟೋ ಸಲ ಅದನ್ನು ಚರ್ಚೆಯನ್ನು ಮಾಡಿಕೊಂಡು ನಾವು ಒಟ್ಟಿಗೆ ಹಲವು ಜಾಗಗಳಿಗೆ ಏನು ಜೀರ್ಣೋದ್ಧಾರ ಅಂತಾಗ ನಿಮಗೆ ಗೊತ್ತಿರುವ ಹಾಗೆ ಹೆಚ್ಚು ನಾವು ಹಣ ಸಂಗ್ರಹದ ವಿಷಯ ಇರ್ಬೋದು ಅಥವಾ ಒಂದಷ್ಟು ಪ್ರಮುಖರನ್ನು ಸಂಪರ್ಕಿಸುವಂಥ ವ್ಯವಸ್ಥೆ ಇರ್ಬೋದು, ಇದರ ಬಗ್ಗೆ ನಾವು ಇಬ್ಬರು ಕೂಡ ಒಟ್ಟಿಗೆ ಸೇರಿಕೊಂಡು ಸುಮಾರು ಕೆಲಸಗಳನ್ನು ಮಾಡಿದ್ದೇವೆ. ನಮಗೆ ಅದೇ ಸಂದರ್ಭದಲ್ಲಿ ಜೀರ್ಣೋದ್ಧಾರ ಸಂದರ್ಭದಲ್ಲಿ ಕೂಡ ಸರ್ಕಾರದಿಂದ ನಮ್ಮ ಸದ್ಯದ ಮಟ್ಟದಲ್ಲಿ ನಮಗೂ ಕೂಡ ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿ ಕಾಯರ್ತೋಡಿ ಬ್ರಹ್ಮಕಲಶಕ್ಕೆ ಯಡಿಯೂರಪ್ಪನವರು ನಮಗೆ ಅನುದಾನವನ್ನು ಒದಗಿಸಿಕೊಟ್ಟಿದ್ದಾರೆ. ಹಾಗೆ ಆ ಸಮಯದ ಜೀರ್ಣೋದ್ಧಾರ ಕಾರ್ಯದಲ್ಲಿ ಅವರು ಪೂರ್ತಿಯಾಗಿ ತೊಡಗಿಸಿಕೊಂಡು ನನ್ನ ನಾವು ಜೊತೆಯಲ್ಲಿ ಕೆಲಸ ಮಾಡಿದಂಥ ಒಂದು ಸಂದರ್ಭಗಳನ್ನು ನನಗೆ ಈಗ ನೆನಪಿಸಲೇಬೇಕಾಗ್ತದೆ.
ಅಮೈಮಡಿಯಾರು ಶಾಲೆಯನ್ನು ಹಿರಿಯ ಪ್ರಾಥಮಿಕ ಹಂತಕ್ಕೆ ಏರಿಸಲು ಗೌಡರ ಶ್ರಮವಿದೆ. ಅಮೈಮಡಿಯಾರಿನಲ್ಲಿ ವಿನಾಯಕ ಮಿತ್ರ ಬಳಗ ಯುವಕ ಸಂಘವನ್ನು ಹುಟ್ಟುಹಾಕಲು ಕಾರಣರಾದವರು. ಊರಿನಲ್ಲಿ ವಿವಾದಗಳಾದಾಗ ರಾಜಿ ಪಂಚಾಯತಿಗೆ ಮೂಲಕ ಪರಿಹರಿಸುತ್ತಿದ್ದ ವ್ಯಕ್ತಿತ್ವ ಅವರದು. ತನ್ನ ಜೀವಿತಾವಧಿಯಲ್ಲಿ ಆರೋಗ್ಯವಿರುವಾಗಲೇ ಮಕ್ಕಳಿಗೆ ಭೂಭಾಗವನ್ನು ಹಂಚಿ ಅವರಿಗೆ ಅಧಿಕಾರವನ್ನು ನೀಡಿ ಅವರ ಸ್ವಂತ ಬೆಳವಣಿಗೆಯನ್ನು ನೋಡಿ ಸಂತೋಷ ಪಡುತ್ತಿದ್ದ ಹಿರಿಜೀವ ಜನಾರ್ದನ ಗೌಡರದಾಗಿತ್ತು.
ಮಾವನವರ ಬಗ್ಗೆ ಹೇಳಿದರೆ ಅವರು ಈ ಟೈಮ್ ಬಗ್ಗೆ ತುಂಬ ಇಂಪಾರ್ಟೆನ್ಸ್ ಕೊಡ್ತಿದ್ದರು. ಅವ್ರಿಗೆ ಟೈಮ್ ಮ್ಯಾನೇಜ್ ಟೈಮ್ ಅಂದರೆ ಒಂದು ಸಣ್ಣ ಯಾವುದೇ ಮನೇಲಿ ಸಣ್ಣ ಕಾರ್ಯಕ್ರಮ ಇರಲಿ, ಅಲ್ಲ ತುಂಬ ದೊಡ್ಡ ಕಾರ್ಯಕ್ರಮ ಇರಲಿ, ಅದರ ಒಂದು ಅರ್ಧ ಗಂಟೆಗೆ ಮೊದಲೇ ಅವರು ತಯಾರಾಗಿರ್ತಿದ್ರು. ಎಲ್ಲಾರು ಪ್ರವಾಸ ಹೋಗಬೇಕಿದ್ರೆ ಒಂದು ಐದು ಆರು ಗಂಟೆಗೆ ಹೋಗಬೇಕು ಅಂತ ಹೇಳಿದ್ರೆ ಒಂದು ಐದು ಗಂಟೆಗೆ ರೆಡಿಯಾಗಿರ್ತಿದ್ರು. ಮತ್ತು ಇನ್ನು ಅವರ ಒಂದು ಅವರ ಎಕ್ಸ್ಪೋಸ್ ಬಗ್ಗೆ ಹೇಳೋದಿದ್ರೆ ಅವರು ತುಂಬ ಓಪನ್ ಮೈಂಡ್, ಒಳಗೆ ಏನುಂಟು ಅದನ್ನೆಲ್ಲ ಹೊರಗೆ ಹಾಗೆ ಎಕ್ಸ್ಪ್ರೆಸ್ ಮಾಡ್ತಿದ್ರು. ಅವರ ಮಗಳೊಂದಿಗೆ ಎಲ್ಲ ವಿಚಾರ ಹಂಚಿಕೊಳ್ತಿದ್ರು. ಮತ್ತು ತುಂಬ ಓಪನ್ ಅಪ್, ಅವರು ಎಂತ ಏನಾದರೂ ಒಳಗೆ ಇಟ್ಕೊಳ್ತಿಲ್ಲ, ಎಲ್ಲದನ್ನು ಬಿಚ್ಚಿ ಹೊರಗೆ ಇಡ್ತಿದ್ರು. ಅದು ಅವರ ಒಂದು ಈ ಸಂತಸದ ಜೀವನ ಒಂದು ಗುಟ್ಟಾಗಿರ್ಬೋದು. ಹಾಗೆಯೇ ಇನ್ನು ಅವರ ಒಂದು ರಿಟೈರ್ಮೆಂಟ್ ಲೈಫ್ ನಂತರ ಅವರ ಕೃಷಿ ಚಟುವಟಿಕೆಗಳನ್ನ ಅವರ ಶ್ರೀಮತಿಯವರಾದ ನಮ್ಮ ಅತ್ತೆ ವಸಂತಿಯವರು ತುಂಬ ಜವಾಬ್ದಾರಿಯಿಂದ ನಿರ್ವಹಿಸಿದರು. ನಮ್ಮ ಅತ್ತೆಗೆ ಜಿಲ್ಲಾ ಮಟ್ಟದ ಕೃಷಿಕ ಪ್ರಶಸ್ತಿ ಕೂಡ ಲಭ್ಯವಾಗಿದೆ. ಹಾಗೆ ಅವರಿಗೆ ಅವರ ಕೃಷಿಯ ಬಗ್ಗೆ ಏನಿದ್ರು ಅವರ ಒಂದು ಡೈರೆಕ್ಷನ್ ಕೊಡ್ತಿದ್ರು. ಮತ್ತು ಎಲ್ಲ ಹೆಚ್ಚಿನ ಜವಾಬ್ದಾರಿ ನಮ್ಮ ಅತ್ತೆ ನಿರ್ವಹಿಸಿದರು. ಹಾಗಾಗಿ ಅವರಿಗೆ ತುಂಬ ಸಮಯ ಸಿಗ್ತದೆ. ಅದು ಆ ಸಮಯನ ಅವರು ಅವರ ಹೊರಗಿನ ಸಮಾಜ ಚಟುವಟಿಕೆಗಳಿಗೆ ಮೀಸಲಿಡ್ತಿದ್ರು. ಎಲ್ಲ ಎಲ್ಲರೊಟ್ಟಿಗೆ ಒಂದು ಸಣ್ಣ ಮಕ್ಕಳಲ್ಲಿ ದೊಡ್ಡವರಲ್ಲಿ ಅವರದ್ದೇ ಆದ ಒಂದು ವಯಸ್ಸಿಗೆ ಅನುಗುಣವಾಗಿ ಅವರದ್ದೇ ಆದ ಸಂವಹನ ಮಾಡ್ತಿದ್ರು. ಎಲ್ಲರಿಗೊಂದು ಪ್ರಿಯ ಸ್ನೇಹವಾಗಿ ಬೆರೆಯುತ್ತಿದ್ದರು. ಅವರ ಅವರು ತುಂಬ ಜೀವನ ತುಂಬ ಜೀವನ ನಡೆಸಿ ನಡೆಸಿದ್ದಾರೆ. ಒಂದು ಎಂಬತ್ನಾಲ್ಕು ವರ್ಷ ಕಾಲಘಟ್ಟ ಅಂತ ಹೇಳಿದರೆ ಅದು ದೊಡ್ಡ ಕಾಲಘಟ್ಟ. ಅದರಲ್ಲಿ ಅವರ ಮಕ್ಕಳು ಮೊಮ್ಮಕ್ಕಳೊಂದಿಗೆ ಒಂದು ಸುಖಿ ಜೀವನ ನಡೆಸಿದ್ದಾರೆ. ಇಂದು ಅವರು ನಮ್ಮೊಂದಿಗೆ ಇಲ್ಲ, ಆದರೆ ಅವರ ಒಡನಾಟದ ನೆನಪು ಶಾಶ್ವತ. ಅವರಿಗೆ ಭಗವಂತ ಶಾಂತಿ ಕರುಣಿಸಲಿ ಎಂದು ಈ ಸಂದರ್ಭದಲ್ಲಿ ನನ್ನ ಕಳಕಳಿಯ ಪ್ರಾರ್ಥನೆ.
ನನ್ನ ತಂದೆಯವರ ಬಗ್ಗೆ ಮಾತಾಡೋದಾದರೆ ದೊಡ್ಡ ಪುಸ್ತಕವನ್ನೇ ಬರಿಬೋದು. ನನ್ನ ಅಂದರೆ ನಮ್ಮ ಎಲ್ಲ ಕುಟುಂಬದ, ಅವರ ಡೈರೆಕ್ಟ್ ಕುಟುಂಬ ಮತ್ತು ಅವರ ಎಕ್ಸ್ಟೆಂಡೆಡ್ ಕುಟುಂಬದ ಜೀವನದ ದಾರಿ ಏನಿದೆ ಅದು ನಮ್ಮ ತಂದೆಯ ಆದರ್ಶಗಳೇ. ಅವರು ಯಾವತ್ತೂ ನಮ್ಮ ಅವರ ಕುಟುಂಬವನ್ನು ಅದು ಅತಿ ಅತಿಯಾಗಿ ನಂಬಿದವರು ಮತ್ತು ಅತಿಯಾಗಿ ಇಷ್ಟಪಟ್ಟವರು ಸಹ. ನನ್ನ ಜೀವನ ಇವತ್ತು ನೀವು ಸಕ್ಸಸ್ ಅಂತ ಕರೆದಾದರೆ ಅದರ ಪ್ರತಿಯೊಂದು ಇಟ್ಟಿಗೆಯು ಅವರ ಆದರ್ಶಗಳು, ಅವರ ಜೀವನದ ಆದರ್ಶಗಳು. ಅವರು ನಾವು ಸಣ್ಣದಿಂದಲೂ ನಮ್ಮ ಬಾಲ್ಯದಿಂದಲೂ ಯಾವತ್ತೂ ಧರ್ಮವನ್ನು ಬಿಡಬೇಡಿ, ಧರ್ಮವು ರಕ್ಷಿತ ರಕ್ಷಿತ ಅಂದರೆ ಯಾವತ್ತು ನೀವು ಧರ್ಮವನ್ನು ಧರ್ಮದಿಂದ ನಡೀತೀರಾ ಅದೇ ನಿಮಗೆ ದಾರಿದೀಪ ಅಂತಂದು ನಮಗೆ ಯಾವತ್ತೂ ಬುದ್ಧಿವಾದ ಹೇಳ್ತಾಯಿದ್ರು. ನಾವು ಅದರ ಪ್ರಕಾರವೇ ನಾವು ಎಲ್ಲ ಮಕ್ಕಳು ಯಾವತ್ತೂ ದಾರಿ ತಪ್ಪಿಲ್ಲ. ಅವರ ಅವರೇನು ಆದರ್ಶ ಹಾಕಿಕೊಟ್ಟಿದ್ದಾರೆ ನಮ್ಮ ಜೀವನಕ್ಕೆ ಅದನ್ನು ಫಾಲೋ ಮಾಡಿಕೊಂಡೆ ನಾವು ಮುಂದೆ ಬಂದೆವು. ನಮ್ಮ ಕುಟುಂಬದ ಹಿನ್ನೆಲೆ ನೋಡೋದಾದರೆ ಮೋ ಹೆಚ್ಚಿನವರಿಗೆ ನಾವು ತುಂಬ ದಾನ ಧರ್ಮದಲ್ಲಿ ಎತ್ತಿದ ಕೈ ಈ ಕುಟುಂಬ. ಅವ ನಮ್ಮ ತಂದೆಯವರು ಅತಿಯಾಗಿ ದಾನವನ್ನು ಮಾಡ್ತಿದ್ದರು. ತನ್ನ ದುಡಿಮೆ ಎಷ್ಟಿದ್ದ ಅದರ ಸುಮಾರು ಅರ್ಧದಷ್ಟು ಅವರು ಹೊರಗಿನ ಸಮಾಜಕ್ಕೆ ಕೊಡ್ತಾಯಿದ್ರು. ತುಂಬ ಸಾಹಸದ ಜೀವನವನ್ನು ಮಾಡ್ತಾಯಿದ್ರು ಧಾರ್ಮಿಕ ಕ್ಷೇತ್ರದಲ್ಲಿ.
ಮತ್ತು ನಮ್ಮ ಕುಟುಂಬಕ್ಕೂ ಅಷ್ಟೇ ಒಂದು ಉನ್ನತ ಸ್ಥಾನ ಸಿಗುವಲ್ಲಿ ಅವರು ಯಾವತ್ತೂ ನಮಗೆ ಹುರಿದುಂಬಿಸ್ತಾ ಇದ್ದರು ಮತ್ತು ಪ್ರೋತ್ಸಾಹಿಸ್ತಿದ್ರು. ಯಾವ ರೀತಿ ನಡೀಬೇಕು, ಯಾವ ರೀತಿಯಲ್ಲಿ ಜೀವನಗಳನ್ನು ಜೀವನ ಸಂಸಾರವನ್ನು ಮುಂದೆ ನೂಕಬೇಕು, ಮುಂದೆ ತರಬೇಕು, ಯಾವತ್ತೂ ಎಚ್ ಅಕಂಪ್ಲಿಷ್ಮೆಂಟ್ ಮಾಡಬೇಕು, ಅದು ನಾವು ಅವರಿಂದ ಕಲಿತೆವು. ಅವರು ಯಾವತ್ತೂ ಡಂಬಾಚಾರ ಅಥವಾ ಆಡಂಬರದ ಜೀವನಕ್ಕೆ ಹೊಂದಿಕೊಂಡವರಲ್ಲ, ಅವತ್ತು ಅದನ್ನು ಮಾಡಿದವರು ಅಲ್ಲ. ಅವರು ಯಾವತ್ತೂ ಹೇಳ್ತಾಯಿದ್ರು, ಸಕ್ಸಸ್ ಏನಿದ್ರು ನಮ್ಮತ್ತೆ ಇರಬೇಕು, ಅದು ಇನ್ನೊಬ್ಬರಿಗೆ ಅಸೂಯೆ ಪಡುವಾಗ ಇರಬಾರ್ದು, ಅದು ಯಾವತ್ತೂ ಇನ್ನೊಬ್ಬರು ನಮ್ಮನ್ನು ಹುರಿದುಂಬಿಸ ಆ ರೀತಿ ಅವರನ್ನು ಎಲ್ಲರನ್ನೂ ಒಟ್ಟುಗೂಡಿಸಿ ಎಲ್ಲರನ್ನೂ ಎಲ್ಲರ ಜೊತೆ ಹೊಂದಿಕೊಂಡು ಹೋಗುವಂಥ ಜೀವನ ಇರಬೇಕು ಅಂತ ಹೇಳ್ತಾ ಇದ್ದರು. ಇವತ್ತಿಗೂ ನಾನು ಅದು ನನ್ನ ಜೀವನಕ್ಕೆ ದೊಡ್ಡ ಪಾಠ.
ತನ್ನ ಮಕ್ಕಳಾದ ಡಾಕ್ಟರ್ ಸೌಮ್ಯ ಶ್ಯಾಮ್ ಪ್ರಸಾದ್ ಅಡ್ಡಂತಡ್ಕ, ಕ್ಯಾಲಿಫೋರ್ನಿಯಾದಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿರುವ ಸುನಿಲ್ ಕುಮಾರ್, ಕೃಷಿಕರಾಗಿರುವ ಸಂದೇಶ್ ಕುಮಾರ್, ವಿಪ್ರೋದಲ್ಲಿ ಉದ್ಯೋಗಿಯಾಗಿರುವ ಸಂತೋಷ್ ಕುಮಾರ್ ಮತ್ತು ಪರ್ಷಾ ಶಂಕರ್ ಸಾರಗೋಡು, ಸೊಸೆಯಂದಿರಾದ ಶಿಲ್ಪಾ ಸುನಿಲ್, ಸವಿತಾ ಸಂದೇಶ್, ತೇಜಸ್ವಿನಿ ಸಂತೋಷ್ ಹಾಗೂ ಮೊಮ್ಮಕ್ಕಳಾದ ಪೂರ್ಣ, ಪ್ರತ್ಯೂಷ್, ಸಾನ್ವಿ, ಸಾಂಚಿ, ಪರಂ, ಪೂಜನ್, ದುಷ್ಯಂತ್, ಟೀಶಾರೊಂದಿಗೆ ಸುಖ ಜೀವನ ನಡೆಸುತ್ತಿದ್ದ ಜನಾರ್ದನ ಗೌಡರು ತನ್ನ ಎಂಬತ್ತ ಮೂರನೇ ವಯಸ್ಸಿನವರೆಗೆ ಆರೋಗ್ಯಕರವಾದ ಬದುಕು ಸವೆಸಿದರು. ತೀರಾ ಇತ್ತೀಚಿನವರೆಗೂ ವಾಹನ ಚಾಲನೆಯನ್ನೂ ಮಾಡುತ್ತಿದ್ದರು. ತನ್ನ ಕೊನೆಯ ಹಂತದಲ್ಲಿ ಹೃದಯಾಘಾತ ಎಂಬ ಸುಖಕರ ಮರಣವನ್ನು ಅನುಭವಿಸಿ ಇಹದ ಇರುವು ಮುಗಿಸಿದರು. ಜೀವನದ ಮೌಲ್ಯವನ್ನು ಲೋಕಕ್ಕೆ ತಿಳಿಸಿದ ಜನಮನದಲ್ಲಿ ಜನಜನಿತರಾಗಿದ್ದ ನಡುಮುಟ್ಲು ಜನಾರ್ದನ ಗೌಡರಿಗೆ ನಮ್ಮ ನಮನ.
ನಮಗೆ ಭಾಳ ಒಂದು ಸಂತೋಷದಲ್ಲಿ ನಾವು ಅವರನ್ನು ಕೊಟ್ಟು ಕಳಿಸ್ತೇವೆ. ಅದೊಂದು ಭಾಳ ಒಂದು ನಮಗೆ ಮನಸ್ಸಿಗೆ ಒಂದು ಭಾಳ ಸಂತೋಷ ಆಗಿದೆ. ಯಾಕೆಂದರೆ ಪರೋಪಕಾರ ಮಾಡಿ ಪ್ರತಿಫಲ ಇಲ್ಲದೆ ನಾವು ಮಾಡುವಂಥ ಒಂದು ಕೆಲಸ ನನ್ನ ತಂದೆ ಕಾಲದಿಂದಲೇ ಬಂದಂಥ ಒಂದು ವಿಷಯ ಇದು. ದುಡ್ಡು ಮಾಡೋದಿದ್ದರೆ ದಿನಕ್ಕೆ ನನಗೆ ಒಂದೆರಡು ಸಾವಿರ ಮಾಡ್ಬೋದು, ಅದು ನಾನು ಮಾಡುವುದಿಲ್ಲ. ಯಾಕಂದರೆ ಇದು ದೈವದತ್ತವಾಗಿ ಬಂದಂಥ ಒಂದು ವಿಷಯ.